ಅಪ್ಪ ಗಾಡಿ ನೋಡಿ, ಅಷ್ಟು ನೀರು ಅಲ್ಲಿಗೆ ಬರ್ತದ. ಏನು ಮಾಡಿ ನಾನು? ಅಷ್ಟು ಮನೆ ಹೋಗತ್ತ.
ಹಲೋ ಸ್ನೇಹಿತರೆ, ಯಾದಗಿರಿ ತಾಲೂಕಿನ ಅರಕೇರಾ ಬಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ಖಾನಹಳ್ಳಿ ಗ್ರಾಮ ರಸ್ತೆ ಮತ್ತು ಚರಂಡಿ ಎರಡು ತಿಂಗಳಿಂದ ನಾನು ಇದೇ ರಸ್ತೆಯಲ್ಲಿ ಓಡಾಡುತ್ತಿದ್ದು, ಈ ರಸ್ತೆಯು ತುಂಬ ಹದಗೆಟ್ಟಿದ್ದು, ಇಲ್ಲಿನ ಸಾರ್ವಜನಿಕರು ಕೂಡ ಈ ರಸ್ತೆ ಬೇಗ ರೆಡಿ ಆಗಬೇಕು.
ಹಾಕಿ ಅವ್ರು.
ಎಲ್ಲ ಮೋರಿ ತುಂಬಿ ಮೋರಿ ಮೇಲೆ ಫುಲ್.
ತಮ್ಮ ಹೆಸರೇನು?
ಯಾರು?
ನಿಮ್ಮ ಹೆಸರು?
ನನ್ನ ಹೆಸರು ಕಾಂತಮ್ಮ.
ಯಾವ ಊರ್ರಿ?
ನಾನು ಇದೇ ಕಾನಳಿನೇ.
ನಿಮ್ಮ ಹೆಸರೇನು? ಖಾನಹಳ್ಳಿ ಗ್ರಾಮದ ಸುತ್ತಮುತ್ತ ಅರಕೇರ, ಅಚ್ಚೋಲ ಮತ್ತು ತಾಂಡಗಳು ಇದೇ ರಸ್ತೆಯಿಂದ ಯಾದಗಿರಿಗೆ ಹೋಗುತ್ತಿದ್ದು, ಇದು ರಸ್ತೆಯು ತುಂಬ ಹದಗೆಟ್ಟಿರೋದ್ರಿಂದ ಇಲ್ಲಿನ ಸಾರ್ವಜನಿಕರು ಈ ರಸ್ತೆಯು ಬೇಗ ದುರಸ್ತಿ ಆಗಲೆಂದು ಈ ವಾಹಿನಿ ಮುಖಾಂತರ ಮನವಿ ಮಾಡಿರುತ್ತಾರೆ. ಆದ ಕಾರಣ ನಾನು ಹೇಳುವುದೇನೆಂದರೆ, ಈ ರಸ್ತೆಯು ಬೇಗನೆ ದುರಸ್ತಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ.